ಎಲ್ಲರಿಗೂ ನಮಸ್ಕಾರ, ನಿಮ್ಮ ಜೊತೆ khushi with life. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಬೆಳಿಗ್ಗೆ ಅಷ್ಟು ಬೇಗ ಎದ್ದು, ಅಂದರೆ ಒಂದು 4:30 ಅಷ್ಟೊತ್ತಿಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ, ಸ್ನಾನ ಮುಗಿಸಿದ್ಮೇಲೆ ಕಸ ಗುಡಿಸಿ, ಅದಾದಮೇಲೆ ಮನೆ ಒರೆಸೋಣ ಅಂತ ಹೇಳ್ಬಿಟ್ಟು ಬಕೆಟ್ಗೆ ಸ್ವಲ್ಪ ಅರಿಶಿನ ಮತ್ತು ಕಲ್ಲುಪ್ಪನ್ನು ಹಾಕ್ಕೋಬೇಕು. ಅಂತಂದರೆ ಏನಾದರೂ ನೆಗೆಟಿವಿಟಿ ಇದ್ದರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಹಾಕ್ಕೊಂಡು ಮನೇನ ನೀಟಾಗಿ ವೈಪ್ ಮಾಡ್ಕೋಬೇಕು. ವೈಪ್ ಮಾಡ್ಕೊಂಡಾದಮೇಲೆ ಮನೆ ಅಂದರೆ ಇದೇನಪ್ಪ ಅಂತಂದರೆ ಪ್ರತಿಯೊಬ್ಬರು ಅಷ್ಟೇ ಸ್ನಾನ ಮಾಡೋಕ್ಕಿಂತ ಮುಂಚೆ ಮನೇನ ಒರೆಸೋದ್ಕಿಂತ ಸ್ನಾನ ಮಾಡಿದ್ಮೇಲೆ ಕಸ ಗುಡಿಸಿ ಮನೆ ಒರೆಸೋದು ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾನು ಮೊದಲೆಲ್ಲ ಸ್ನಾನ ಮಾಡೋಕ್ಕಿಂತ ಮುಂಚೆ ಮಾಡಿ ಸ್ನಾನ ಮಾಡ್ಕೋತಿದ್ದೆ. ಬಟ್ ಇವಾಗ ಇಲ್ಲ, ಆ ಥರ ಮಾಡಬಾರ್ದು ಅಂತ ಹೇಳಿದ್ರು ಯಾರೋ ಒಬ್ಬರು. ಸೊ ಹಾಗಾಗಿ ಆ ಥರ ಮಾಡಿ ಮನೇನ ನೀಟಾಗಿ ಒಂದು ಕಡೆಯಿಂದ ವೈಪ್ ಮಾಡಿಕೊಂಡೆ. ಅದಾದಮೇಲೆ ನೆಕ್ಸ್ಟು ಮನೆಯೆಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ಇನ್ನೇನಿದೆ, ನೆಕ್ಸ್ಟು ಪೂಜೆಗೆ ಹೋಗಬೇಕು. ಪೂಜೆಗೆ ಹೋಗೋಕ್ಕಿಂತ ಮುಂಚೆ ಹೊರಗಡೆ ಸ್ವಲ್ಪ ತೊಳೆದಿದ್ದೆ ಆಲ್ರೆಡಿ. ಎದ್ದು ಆದಮೇಲೆ ತೊಳೆದ್ಬಿಟ್ಟು ಮನೆ ಒರ್ಸೋಕ್ಕಿಂತ ಹೊರಗಡೆ ತೊಳೆದ್ಬಿಟ್ಟು ಬಂದಿದ್ದೆ ಮುಂಚೆಯೇ. ಆವಾಗ ಅದು ಇವಾಗ ಹೋಗ್ಬಿಟ್ಟು ರಂಗೋಲಿ ಎಲ್ಲ ಬಿಟ್ಕೊಂಡು ನೀಟಾಗಿ ಹೊಸ್ಲೆಲ್ಲ ನೀಟಾಗಿ ತೊಳೆದಿದ್ನಲ್ಲ, ರಂಗೋಲಿ ಎಲ್ಲ ನೀಟಾಗಿ ಬಿಟ್ಬಿಟ್ಟು ಹೊರಗಡೆ ಬಂದೆ. ನೋಡ್ತಾ ಇದ್ದೀರಲ್ವ, ನನಗೆ ರಂಗೋಲಿ ಅಷ್ಟೊಂದು ದೊಡ್ಡ ದೊಡ್ಡದೆಲ್ಲ ಬರಲ್ಲ. ಸೊ ಹಾಗಾಗಿ ಪುಟ್ಟ ರಂಗೋಲಿ ಹಾಕ್ದೆ. ಪೆನ್ಸಿಲಲ್ಲಿ ಪೆನ್ನಲ್ಲಿ ಬೇಕಾದ್ರೆ ಬರಿತೀನಿ, ರಂಗೋಲಿ ಇಟ್ಕೊಂಡು ಗ್ರಿಪ್ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ಇದೊಂದು ಮತ್ತು ಇನ್ನೊಂದು ಜಾಸ್ತಿ ಬಿಡೋದು ನನ್ನ ರಂಗೋಲೆ. ಕುಬೇರ ರಂಗೋಲೆ ಶುಕ್ರವಾರ ಮತ್ತು ಮಂಗಳವಾರ ಬಿಡ್ತೀನಿ. ಈ ರಂಗೋಲೆ ಮಾಮೂಲಿ ಆ್ಯಸ್ ಯೂಶ್ವಲ್ ಡೈಲಿ ಬಿಡ್ತೀನಿ. ಸೊ ಈ ಥರ ರಂಗೋಲಿನ ಮುಗಿಸಿ ಎರಡು ಲಿಂಗನೂ ಹಾಕಿದೆ. ಏನಕ್ಕೆ ಅಂದರೆ ಇವತ್ತು ಶಿವರಾತ್ರಿ ಅಲ್ವಾ, ಅದಕ್ಕೆ ಇವತ್ತೊಂದು ದಿವಸ ಮಾತ್ರ ಆ ಥರ ಹಾಕಿರೋದು. ಡೈಲಿ ಏನು ಆ ಥರ ಹಾಕೋಕ್ಕೋಗಲ್ಲ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಮಾತ್ರ ಆ ಕಡೆ ಈ ಕಡೆ ಎರಡು ಲಿಂಗನ ಹಾಕಿದೆ. ನೋಡಿ ಹೇಗಿದೆ ಅಂತ, ಚೆನ್ನಾಗಿ ಬಿಡಿಸಿದ್ದೀನಾ? ಒಂದಕ್ಕೆ ಡಬಲ್ ಲೇಯರ್ ಹಾಕಿದೆ, ಇನ್ನೊಂದಕ್ಕೆ ಸಿಂಗಲ್ ಲೇಯರ್ ಮಾತ್ರ ಹಾಕಿದೆ. ಬಟ್ ಬಿಟ್ಟಿರಲಿಲ್ಲ, ಇವತ್ತೇ ಫಸ್ಟು. ಆ್ಯಕ್ಚುಲಿ ಇದು ನಮ್ಮ ಪಾಪು ಬಿಡ್ತಿದ್ದ, ಅದನ್ನು ನೋಡಿ ನಾನು ಕಾಪಿ ಮಾಡಿದ್ದಷ್ಟೇ. ಆದರೂ ಒಂದು ಚೆನ್ನಾಗಿ ಬಂತು, ಇನ್ನೊಂದು ಡಬಲ್ ಲೇಯರ್ ಆಯ್ತಲ್ಲ, ಸ್ವಲ್ಪ ದಪ್ಪ ದಪ್ಪ ಥರ ಕಾಣಿಸ್ತಿತ್ತು. ಸೊ ಇರಲಿ ಅಂತ ಹೇಳ್ಬಿಟ್ಟು ಈಗ ಫಸ್ಟು ಪೂಜೆ ಮಾಡೋಣ. ಕತ್ತಲೆ ಬೇರೆ ಆಗಿತ್ತು, ಅಂದರೆ ಹೊರಗಡೆ ಹೋಗೋಕ್ಕೆ ಸ್ವಲ್ಪ ಭಯ ಆಗಿತ್ತು. ಸೊ ಹಾಗಾಗಿ ನಾನು ಲೇಟಾಗಿ ರಂಗೋಲಿ ಬಿಟ್ಟೆ. ಇಲ್ಲ ಅಂತಂದರೆ ಸ್ಟಾರ್ಟಿಂಗಲ್ಲೇ ಬಿಡ್ಬೇಕು ಲೆಕ್ಕದಲ್ಲಿ ಹೊರಗಡೆ ಮುಗಿಸಿ ಕೆಲಸನ ಆಮೇಲೆ ಒಳಗಡೆ ಬರಬೇಕು. ನಾನು ಕತ್ತಲೆ ಆಗಿದ್ದರಿಂದ ಮಾತ್ರ ಆ ಥರ ಮಾಡಿದೆ. ಸೊ ಫೈನಲಿ ಪೂಜೆ ರೆಡಿ ಮಾಡ್ಕೊಂಡು, ಅದು ಕ್ಲಿಪ್ ಹಾಕಿಲ್ಲ ನಿಮಗೆ, ಬಟ್ ಎಲ್ಲ ದೇವ್ರ ಮನೆ ಪಾತ್ರೆ ಎಲ್ಲ ತೊಳೆದು, ನಾನು ಆವಾಗಲೇ ತೊಳೆದು ಆವಾಗಲೇ ಪೂಜೆ ಮಾಡೋದು. ಎಲ್ಲನೂ ಅಲಂಕಾರ ಮಾಡ್ಕೊಂಡು ವಿಭೂತಿ ಎಲ್ಲ ಹಾಕಿ, ಅರಿಶಿನ ಕುಂಕುಮ ಎಲ್ಲ ಹಾಕಿ, ಗಂಧದ ಕಡ್ಡಿ ಎಲ್ಲ ಬೆಳಗಿ, ಲಾಸ್ಟಲ್ಲಿ ಕರ್ಪೂರ ಮತ್ತು ಧೂಪದ ಆರತಿ ಏನಿರುತ್ತೆ ಅದ್ರ ಮೇಲೆ ಕರ್ಪೂರನ ಡೈರೆಕ್ಟಾಗಿ ಹಾಕ್ಕೊಂಡು ಪೂಜೆ ಎಲ್ಲನೂ ಮುಗಿಸ್ಕೊಂಡೆ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ನಾನು ಲಿಂಗ ಪೂಜೆ ಮಾಡಲಿಲ್ಲ. ಯಾಕೆ ಅಂತ ಅಂದರೆ ಲಿಂಗ ಪೂಜೆನ ನಾವು ಇವಾಗಲೇ ಮಾಡ್ಕೋತಿದ್ವಿ. ಅಂತಂದರೆ ಏನು, ಪೂಜೆ ಮಾಡ್ತೀವಿ ಆವಾಗಲೇ ಮಾಡ್ಕೊತಿದ್ವಿ. ಬಟ್ ಇವಾಗ ಶಿವರಾತ್ರಿ ಸಂಜೆ ಮಾಡಬೇಕಲ್ಲ ಅಂದ್ಬಿಟ್ಟು ಮಾಡಲಿಲ್ಲ ಅಷ್ಟೇ. ನಿಮಗೆ ಸಂಜೆ ಅದು ಪೂಜೆದು ನಿಮಗೊಂದು ವೀಡಿಯೋ ಖಂಡಿತ ಹಾಕ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ. ಮತ್ತು ಹೊಸ್ಲು ಎಲ್ಲ ಬೆಳಗ್ಗೆನೆ ತೊಳೆದು ರೆಡಿ ಮಾಡಿದ್ದೆ. ಇವಾಗ ಅದಕ್ಕೆ ಅರಿಶಿನ ಹಾಕ್ಕೊಂಡು ಮತ್ತು ವಿಭೂತಿ ಅರಿಶಿನ ಕುಂಕುಮ ಹಾಕ್ತೀನಿ, ಹೊಸ್ಲಿಗೆ ಅರಿಶಿನ ಹಾಕ್ತೀನಿ. ಸೊ ಇವಾಗ ಅವಾಗಿಂದನೂ ನಾನು ಈ ಥರ ಪೂಜೆ ಮಾಡ್ಕೊಂಡು ಬಂದಿರೋದ್ರಿಂದ ಇದೇ ಕಂಟಿನ್ಯೂ ಆಗ್ತಾಯಿದೆ. ಕೆಲವರು ಅರಿಶಿನ ಹಾಕ್ಬಾರ್ದು ಅಂತ ಹೇಳ್ತಾರೆ, ಕೆಲವರು ಹಾಕಬೇಕು ಅಂತಾರೆ, ಗೊತ್ತಿಲ್ಲ ನನಗೆ. ಬಟ್ ನಾನಂತೂ ಹಾಕ್ತೀನಿ. ಆವಾಗಲೂ ಒಂದು 10 ಇಯರಿಂದ ಹಾಕೊಬರ್ತಾಯಿದ್ದೀನಿ. ಸೊ ಹಾಗಾಗಿ ಇವಾಗಲೂ ಹಾಕ್ತೀನಿ. ಸೊ ಹೂವೆಲ್ಲ ಹಾಕ್ಕೊಂಡು ರಂಗೋಲಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲನೂ ಹೂವು ಮತ್ತು ಹಾಕ್ಕೊಂಡು ಎಲ್ಲನೂ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಸೊ ಫೈನಲಿ ಈ ಥರ ರಂಗೋಲೆ ಮತ್ತು ಹೊಸ್ಲು ಪೂಜೆ, ಹೊಸ್ಲು ಡೆಕೋರೇಷನ್ ಈ ಥರ ಬಂತು ಆಯಿತಾ. ಇದಾದಮೇಲೆ ನೆಕ್ಸ್ಟು ಪೂಜೆ ಮಾಡಬೇಕು. ಎಲ್ಲ ಒಳಗಡೆ ಎಲ್ಲ ಮುಗಿಸ್ಕೊಂಡು ಬಂದೆ, ಹೊಸ್ಲಿಗೂ ಪೂಜೆ ಮಾಡಿದೆ. ಅದಾದಮೇಲೆ ತುಳಸಿ ಮತ್ತು ಸೂರ್ಯನಿಗೂ ಕೂಡ ಮಾಡಿದ್ದೀನಿ. ನೆಕ್ಸ್ಟ್ ಅದೊಂದು ಧೂಪದಾರತಿ ಆಗಲೇ ದೇವ್ರಿಗೆ ಮಾಡಿದ್ನಲ್ಲ, ನೆಕ್ಸ್ಟು ಹೊಸ್ಲಿಗೆ ಮತ್ತು ಸೂರ್ಯನಿಗೆ ತುಳಸಿ ಕಟ್ಟೆಗೆ ಅಷ್ಟಕ್ಕೂ ನಾನು ಮಾಡಿಕೊಂಡೆ. ಯಾಕೋ ಗೊತ್ತಿಲ್ಲ, ತುಳಸಿ ನಮ್ಮದು ಸ್ವಲ್ಪ ಯಾಕೋ ಡ್ರೈ ಡ್ರೈ ಥರ ಆಗಿತ್ತು, ತುಂಬ ಬೇಜಾರಾಯಿತು. ಬೆಳಗ್ಗೆನೇ ಎಷ್ಟು ಕಡ್ಡಿ ಎಲ್ಲ ಕಿತ್ತಾಕಿದೆ ಒಣಗೋಗಿರೋದು, ತುಂಬಾ ಹರ್ಟ್ ಆಯಿತು. ಬಟ್ ಇರಲಿ ಅಂದ್ಬಿಟ್ಟು ಅದನ್ನು ನಿಮ್ಗೆ ನೆಕ್ಸ್ಟ್ ರೆಡಿ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಬೆಳೆಸಿದ್ದೆ, ಯಾವ ಥರ ಒಣಗೋಗ್ಬಿಟ್ಟಿತ್ತು ಅಂತ. ಅದನ್ನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ ನೋಡಿ. ನೆಕ್ಸ್ಟು ಪೂಜೆ ಎಲ್ಲ ಕಂಪ್ಲೀಟಾಗಿ ಮತ್ತೆ 3 ಸತಿ ಕರ್ಪೂರದ ಆರತಿ ಮಾಡ್ದಂಗೆ ಆಯಿತು. ಫೈನಲಿ ತೃಪ್ತಿ ಆಯಿತು ನನಗೆ. ಒಂದು ಸಲ ಮಾಡಿದ್ರೆ, 2 ಸಲ ಮಾಡಿದ್ರೆ ತೃಪ್ತಿ ಆಗೋಲ್ಲ ನಿಜವಾಗ್ಲೂ. 3 ಸಲ ಮಾಡಬೇಕು. 3 ಸಲ ಮಾಡಿದ್ರೇ ಸ್ವಲ್ಪ ನೆಮ್ಮದಿ. ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ, ಒಂದು ಸಲ ನೋಡಿದ್ರೆ ಅದ್ರ ದೇವ್ರನ್ನ ನನಗೆ ತೃಪ್ತಿ ಆಗೋಲ್ಲ. 2 ಸಲ ಅಟ್ಲೀಸ್ಟ್ 3 ಸಲ ಆ ಥರ ನೋಡಬೇಕು. ಇದು ಪ್ರಾಕ್ಟೀಸ್ ಆಗ್ಬಿಟ್ಟಿದೆ. ಫುಲ್ ರಶ್ ಇದ್ದರೆ ನಂಗೆ ಸ್ಯಾಟಿಸ್ಫ್ಯಾಕ್ಷನೇ ಆಗೋಲ್ಲ, ನೋಡ್ದಂಗೆ ಅನಿಸಲ್ಲ ದೇವ್ರನ್ನ. ಸೊ ಹಾಗಾಗಿ ಫೈನಲಿ ಈ ಥರ ಇದೆ ನೋಡಿ ಪೂಜೆ ಹೇಗೆ ಮಾಡಿದ್ದೀನಿ ಅಂತ. ನಮ್ಮ ಮನೆ ಅಂದರೆ ಇವಾಗಿರೋ ನಾವು ಲೀಸ್ ಮನೆ ಏನಿದೆ ಅಲ್ಲಿ ದೇವ್ರ ಮನೆ ಸಪ್ರೇಟ್ ಇಲ್ಲ. ಸೊ ಹಾಗಾಗಿ ನನಗೆ ಇದೊಂದು ಸ್ವಲ್ಪ ಪ್ರಾಬ್ಲಮ್. ಏನಾದ್ರೂ ಸ್ವಲ್ಪ ದೇವ್ರ ಮನೆ ಸಪ್ರೇಟಾಗಿದ್ದರೆ ಇನ್ನೂ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಚೆನ್ನಾಗಿರುತ್ತೆ. ಬಟ್ ಸದ್ಯಕ್ಕೆ ಈ ಥರ ಇದೆ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಏನಾದರೂ ತಪ್ಪು ಮಾಡಿದರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ದಿನ ಏನಿದೆ ಈ ಪೂಜೆ ಇದಾಗಿತ್ತು, ನನ್ನ ಡೈಲಿ ಲಾಗ್ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ನೋಡ್ತಾ ಇದ್ದೀರಲ್ವಾ ಈ ಲಿಂಗ, ಈ ಲಿಂಗ ನನಗೆ ನಮ್ಮ ಸೈಟ್ ಏನು ಪೂಜೆ ಮಾಡ್ತಿದ್ವಿ ಅಲ್ಲಿ ಸಿಕ್ಕಿದ್ದು. ಅದರದ್ದು ಒಂದು ವಿಡಿಯೋನ ಹಾಕ್ತೀನಿ ನಿಮಗೆ, ಇರಿ ಒಂದು ನಿಮಿಷ. ನೋಡ್ತಾ ಇದ್ದೀರಲ್ವಾ, ಆವತ್ತು ನಾವು ಸೈಟ್ ಪೂಜೆ ಮಾಡೋಕ್ಕೆ ಹೋಗಬೇಕಾದ್ರೆ ನಮಗೆ ಅಲ್ಲಿ ಸಿಕ್ತು. ಸೊ ಹಾಗಾಗಿ ಹಾಲು ಸ್ವಲ್ಪ ಇತ್ತು, ಹಾಲು ಅಂದರೆ ಎಲ್ಲ 4 ಮೂಲೆ ಹಾಕಬೇಕಲ್ಲ, ಹಾಗಾಗಿ ಹಾಕ್ಬಿಟ್ಟಿದ್ವಿ, ಸ್ವಲ್ಪನೇ ಇತ್ತು. ಅದು ಸಿಕ್ಕಾದ್ಮೇಲೆ ಈ ಥರ ಮನೆಗೆ ತೊಗೊಬಂದು ಪೂಜೆ ಮಾಡಿದ್ದು. ಆವತ್ತೊಂದು ದಿನದ ಪಿಕ್ಕಿದು ಹೇಗಿದೆ. ಸೊ ಈ ವಿಡಿಯೋ ಇವತ್ತೊಂದು ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಹೇಗಿದೆ ಅಂತೇಳಿ. ನನಗೆ ಸ್ವಲ್ಪ ದೇವರು ಅಂದರೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿನೇ ಇದೆ. ಸೊ ಹಾಗಾಗಿ ದೇವ್ರ ವಿಡಿಯೋನೇ ಜಾಸ್ತಿ ಶೇರ್ ಮಾಡ್ಕೊಡ್ತಾಯಿರ್ತೀನಿ. ಏನೂ ಅಂದ್ಕೋಬೇಡಿ ಆಯಿತಾ. ಧನ್ಯವಾದಗಳು.